Hello friends, welcome to my channel. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಒಂದನೇ ತರಗತಿಯ ಸವಿ ಕನ್ನಡ ಪುಸ್ತಕದಲ್ಲಿನ ವಂದನೆ ಪದ್ಯ ವಂದನೆ ಇದನ್ನು ಇವತ್ತು ನಾವು ನೋಡೋಣ. ಪಾಠ ಒಂದು, ವಂದನೆ ಪದ್ಯ, ಕವಿ ಎಲ್ ಕೆ ಕಂಬಾರ್. ಓಕೆ, ಅದಕ್ಕಿಂತ ಮುಂಚೆ ನಾವು ನೋಡಿ ಇಲ್ಲಿ ಫಸ್ಟಿಗೆ ತೋರಿಸಿ ಹೇಳಿಸಿ. ಪಾಠ ಒಂದು, ಪಾಠಪೂರ್ವ ಚಟುವಟಿಕೆ, ಚಿತ್ರ ತೋರಿಸಿ ಪದ ಹೇಳಿಸಿ. ಓಕೆ, ಮೊದಲನೇದು ಯಾರು? ತಾಯಿ. ತಾಯಿ ಅಂದರೆ ಅಮ್ಮ. ಓಕೆ, ಮೊದಲನೇದು ತಾಯಿ. ಎರಡನೇದು ರೈತ. ರೈತ ಅಂದರೆ ಯಾರು? ನಮಗೆ ಅಂದರೆ ತರಕಾರಿ, ಬೇಳೆ, ಆಮೇಲೆ ಫ್ರೂಟ್ಸು ಎಲ್ಲ ಬೆಳೀತಾರೆ ಹೊಲದಲ್ಲಿ. ಸೊ ಅವರನ್ನು ನಾವು ರೈತ ಅಂತ ಕರಿತೀವಿ. ಓಕೆ, ವೈದ್ಯೆ. ಮೂರನೇದು ವೈದ್ಯೆ. ವೈದ್ಯೆ ಅಂದರೆ ಡಾಕ್ಟರ್ಸ್. ನಮಗೆ ಹುಷಾರಿಲ್ದಾಗ ನಾವು ಹೋಗ್ಬಿಟ್ಟು ಡಾಕ್ಟರ್ ಹತ್ರ ತೋರಿಸ್ಕೊಡ್ತೀವಲ್ಲ, ನಮಗೆ ಆರೋಗ್ಯವನ್ನು ಅಂದರೆ ಕಾಪಾಡುವಂತಹ, ನಮ್ಮ ಆರೋಗ್ಯವನ್ನು ಕಾಪಾಡುವಂತಹ ವೈದ್ಯರು. ಓಕೆ, ನಾಲ್ಕನೇ ಚಿತ್ರ ಸೈನಿಕ. ಸೈನಿಕ ನಮ್ಮ ದೇಶವನ್ನು ಕಾಪಾಡ್ತಾರೆ. ಓಕೆ, ಗಡಿಯಲ್ಲಿ ನಿಂತ್ಕೊಂಡು ನಮ್ಮ ದೇಶವನ್ನು ಅವರು ಕಾಪಾಡ್ತಾರೆ, ಅವರು ಸೈನಿಕ. ಲಾಸ್ಟ್ನೇದು ತಂದೆ. ತಂದೆ ಅಂದರೆ ಏನು? ಅಪ್ಪ. ಓಕೆ, ತಾಯಿ, ರೈತ, ವೈದ್ಯೆ, ಸೈನಿಕ, ತಂದೆ. ಓಕೆ, ಇವಿಷ್ಟು ಪಾಠಪೂರ್ವ ಚಟುವಟಿಕೆ. ಇವಾಗ ಪದ್ಯ. ಓಕೆ, ಪಾಠ ಒಂದು, ವಂದನೆ ಪದ್ಯ, ಕವಿ ಎಲ್ ಕೆ ಕಂಬಾರ್. ಈ ಪದ್ಯವನ್ನು ರಾಗವಾಗಿ ಓದಿ ಮಕ್ಕಳಿಂದ ಹೇಳಿಸಿ. ಓಕೆ, ನವಮಾಸ ಹೊತ್ತು ನನ್ನನ್ನು ಹೆತ್ತು ಸಾಕಿದ ತಾಯಿಗೆ ವಂದನೆ. ಓಕೆ, ನವಮಾಸ. ನವಮಾಸ ಅಂದರೆ ಏನು? ಒಂಬತ್ತು ತಿಂಗಳುಗಳು, nine months. Okay, nine months. ನಾವು ತಾಯಿಯ ಹೊಟ್ಟೆಯಲ್ಲಿ ಎಷ್ಟು ತಿಂಗಳು ಇರ್ತೀವಿ? ತಾಯಿ ಹೊಟ್ಟೆಯಲ್ಲಿ ನಮ್ಮನ್ನು ಒಂಬತ್ತು ತಿಂಗಳು ಹೊತ್ತು ನಮ್ಮನ್ನು ಹೆತ್ತು ಸಾಕಿದ ತಾಯಿಗೆ ವಂದನೆ. ಒಂಬತ್ತು ತಿಂಗಳು ನಮ್ಮನ್ನು ಹೊಟ್ಟೆಯಲ್ಲಿ ನಮ್ಮನ್ನು ಇಟ್ಕೊಂಡು ನನ್ನನ್ನು ಹೆತ್ತು ಸಾಕಿದ್ದಾರೆ. ಓಕೆ, ಸಾ ತಾಯಿ ಏನು ಮಾಡ್ತಾರೆ? ಒಂಬತ್ತು ತಿಂಗಳು ನಮ್ಮನ್ನು ಹೊಟ್ಟೆಯಲ್ಲಿ ಇಟ್ಕೊಂಡ್ಬಿಟ್ಟು ನಮ್ಮನ್ನು ಜನ್ಮ ಕೊಟ್ಟು ಸಾಕಿರ್ತಾರೆ. ಸೊ ಅದಕ್ಕೆ ನಾವು ತಾಯಿಗೆ ವಂದನೆಯನ್ನು ಹೇಳಬೇಕು.
ಮೈಮುರಿ ದುಡಿದು ನನ್ನನ್ನು ಸಲುಹಿ ಬೆಳೆಸಿದ ತಂದೆಗೆ ವಂದನೆ. ಸೆಕೆಂಡ್ ಇದ್ಯಾರು? ಅಪ್ಪ. ಮೈಮುರಿ ದುಡಿದು ಅಂದರೆ ಬೆಳಗ್ಗೆಯಿಂದ ರಾತ್ರಿವರೆಗೆ ಅಥವಾ ಸಂಜೆವರೆಗೆ ತಂದೆ ಏನು ಮಾಡ್ತಾರೆ? ಕೆಲಸಕ್ಕೆ ಹೋಗ್ತಾರೆ. ಮೈ ಮುರಿದು ದುಡಿದು ಅಂದರೆ ಕಷ್ಟಪಟ್ಟು ದುಡಿದು ನನ್ನನ್ನು ಸಲುಹಿಲಿಕ್ಕೆ ಅವರು ದುಡಿತಾರೆ. ಓಕೆ, ಬೆಳೆಸಿದ ತಂದೆಗೆ ವಂದನೆ. ಬೆಳಗ್ಗಿಂದ ಸಂಜೆವರೆಗೂ ದುಡಿದು ನನ್ನನ್ನು ಸಲುಹುತ್ತಿರುವ ತಂದೆಗೆ ವಂದನೆ ಅಂತ ಇಲ್ಲಿ ಕವಿ ಹೇಳ್ತಾ ಇದ್ದಾರೆ. ಮೂರನೇದು ಯಾರು ಇದು? ವಿದ್ಯಾ ಬುದ್ಧಿ ಬಾಲ್ಯದಿ ಕಲಿಸಿ ಹರಸಿದ ಗುರುವಿಗೆ ವಂದನೆ. ಇದು ಯಾರು? ಟೀಚರ್. ಓಕೆ, ವಿದ್ಯಾ ಬುದ್ಧಿ, ಸ್ಕೂಲಿಗೆ ಹೋಗ್ತೀವಲ್ಲ ನಾವು, ಸ್ಕೂಲಲ್ಲಿ ನಮಗೆ ಪಾಠ ಮಾಡ್ತಿರುವಂತಹ ಶಿಕ್ಷಕಿಯವರು. ವಿದ್ಯಾಬುದ್ಧಿ ಬಾಲ್ಯದಿ ಕಲಿಸಿ ಹರಸಿದ ಗುರುವಿಗೆ ವಂದನೆ. ನಮಗೆ ಪಾಠವನ್ನು ಹೇಳಿಕೊಡುವಂತಹ ಶಿಕ್ಷಕರಿಗೆ ನಾವು ವಂದನೆಯನ್ನು ಸಲ್ಲಿಸಬೇಕು ಅಂತ ಇಲ್ಲಿ ಕವಿ ಹೇಳ್ತಾ ಇದ್ದಾರೆ. ಬಗೆ ಬಗೆ ರೋಗವ ವಾಸಿ ಮಾಡುವ ವೈದ್ಯಗೆ ಮಾಡುವೆ ವಂದನೆ. ಓಕೆ, ನೋಡಿ ಇಲ್ಲಿ ಡಾಕ್ಟರು ಇಲ್ಲಿ ಟ್ರೀಟ್ ಮಾಡ್ತಾ ಇದ್ದಾರೆ ಪೇಷಂಟ್ಗೆ. ಬಗೆ ಬಗೆ ರೋಗವ, ಓಕೆ, ನಮಗೆ ನೋಡಿ ಶೀತ, ನೆಗಡಿ, ಕೆಮ್ಮು, ಜ್ವರ ಎಲ್ಲ ಬಂದಾಗ ನಾವು ಡಾಕ್ಟರ್ ಡಾಕ್ಟ್ರ್ ಹತ್ರ ಹೋಗ್ತೀವಲ್ವ. ಸೊ ಹೋದಾಗ ಡಾಕ್ಟರ್ ನಮಗೇನು ಪರೀಕ್ಷೆ ಮಾಡಿ ನಮಗೆ ಔಷಧಿಗಳನ್ನೆಲ್ಲ ಕೊಟ್ಟು ನಮಗೆ ವಾಸಿ ಮಾಡ್ತಾರೆ, ಅಂದರೆ ನಮಗೆ ರೋಗ ಮುಕ್ತವನ್ನಾಗಿ ಮಾಡ್ತಾರೆ. ಸೊ ಅದಕ್ಕೆ ನಾವು ಏನು ಮಾಡಬೇಕು? ವೈದ್ಯಗೆ ವಂದನೆಯನ್ನು ಹೇಳಬೇಕು ಅಂತ ಇಲ್ಲಿ ಕವಿ ಹೇಳ್ತಾ ಇದ್ದಾರೆ. ನಿತ್ಯದಿ ದುಡಿದು ಅನ್ನವ ನೀಡುವ ರೈತಗೆ ಮಾಡುವೆ ವಂದನೆ. ನೋಡಿ ಇಲ್ಲಿ ರೈತ ಹೊಲದಲ್ಲಿ ದುಡಿತಾ ಇದ್ದಾರೆ. ಓಕೆ, ನೋಡಿ ಇಲ್ಲಿ ಎತ್ತನ್ನು ತಗೊಂಡ್ಬಿಟ್ಟು ಇಲ್ಲಿ ಹೊಲದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಹಿಂಗೆ ರೈತ ಈ ತಗೊಂಡ್ಬಿಟ್ಟು ಎತ್ತನ್ನು ತಗೊಂಡು ಹೊಲದಲ್ಲಿ ಕೆಲಸ ಮಾಡಿ ನಮಗೆ ಏನು ಕೊಡ್ತಾರೆ? ಅನ್ನವ ನೀಡುವ. ಹೊಲದಲ್ಲಿ ಕೆಲಸ ಮಾಡಿ ನಮಗೆ ಅನ್ನ ನೀಡ್ತಾರೆ. ಅಂದರೆ ನಮಗೆ ತರಕಾರಿ, ವೆಜಿಟೇಬಲ್ಸು, ಆಮೇಲೆ ಫ್ರೂಟ್ಸು, ಅಕ್ಕಿ, ಬೇಳೆ ಎಲ್ಲ ನಮಗೆ ನೀಡ್ತಾರಲ್ಲ. ಸೊ ಅದಕ್ಕೆ ನಾವು ರೈತಗೆ ಮಾಡುವೆ ವಂದನೆ ಅಂತ ಹೇಳ್ತಾ ಇದ್ದಾರೆ. ನಾಡಿನ ರಕ್ಷಣೆ ನಿತ್ಯದಿ ಮಾಡುವ ಯೋಧಗೆ ಮಾಡುವೆ ವಂದನೆ. ನೋಡಿಲ್ಲಿ ನಮ್ಮ ನಾಡನ್ನು ರಕ್ಷಣೆ ಮಾಡುತ್ತಿರುವ, ನಾಡಿನ ರಕ್ಷಣೆ ನಿತ್ಯದಿ ಮಾಡುವ. ನೋಡಿ ದಿನ ಬೆಳಗ್ಗೆ ರಾತ್ರಿ, ಹಗಲು ಬಿಸಿಲು, ಹಗಲು ರಾತ್ರಿ, ಆಮೇಲೆ ಬಿಸಿಲು ಮಳೆ, ಚಳಿ ಅಂತ ಹೇಳಿದೆ ನಮ್ಮ ಸೈನಿಕರು ಏನು ಮಾಡ್ತಾರೆ? ಗಡಿಯಲ್ಲಿ ನಿಂತ್ಕೊಂಡ್ಬಿಟ್ಟು ನಮ್ಮ ದೇಶದ ರಕ್ಷಣೆಯನ್ನು ಮಾಡ್ತಾ ಇದ್ದಾರೆ. ಅವರಿಗೂ ಕೂಡ ನಾವು ವಂದನೆಯನ್ನು ಸಲ್ಲಿಸಬೇಕು. ಓಕೆ, ಈಗ ಫಸ್ಟಿಂದ ನಾವು ಒಂದು ಪದ್ಯವನ್ನು ಹಾಡೋಣ. ಓಕೆ.
ನವಮಾಸ ಹೊತ್ತು ನನ್ನನ್ನು ಹೆತ್ತು ಸಾಕಿದ ತಾಯಿಗೆ ವಂದನೆ. ಮೈಮುರಿ ದುಡಿದು ನನ್ನನ್ನು ಸಲುಹಿ ಬೆಳೆಸಿದ ತಂದೆಗೆ ವಂದನೆ. ವಿದ್ಯಾಬುದ್ಧಿ ಬಾಲ್ಯದಿ ಕಲಸಿ ಹರಸಿದ ಗುರುವಿಗೆ ವಂದನೆ. ಬಗೆ ಬಗೆ ರೋಗವ ವಾಸಿ ಮಾಡುವ ವೈದ್ಯಗೆ ಮಾಡುವೆ ವಂದನೆ. ನಿತ್ಯದಿ ದುಡಿದು ಅನ್ನವ ನೀಡುವ ರೈತಗೆ ಮಾಡುವೆ ವಂದನೆ. ನಾಡಿನ ರಕ್ಷಣೆ ನಿತ್ಯದಿ ಮಾಡುವ ಯೋಧಗೆ ಮಾಡುವೆ ವಂದನೆ. ಓಕೆ, ಇದು ಒಂದನೇ ತರಗತಿಯ ಸವಿ ಕನ್ನಡ ಪುಸ್ತಕದ ಮೊದಲನೇ ಪಾಠವಾದ ಸಾರಿ ಮೊದಲನೆಯ ಪಾಠ ಇದು ಪದ್ಯ ವಂದನೆ. ಓಕೆ, ಎಲ್ಲರಿಗೂ ಅರ್ಥವಾಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ನೋಡಿ ಇಲ್ಲಿ ಏನು ಕೊಟ್ಟಿದ್ದಾರಲ್ಲ ಅಭ್ಯಾಸ, ಇವುಗಳನ್ನೆಲ್ಲ ನಾವು ಸಾಲ್ವ್ ಮಾಡೋಣ. ಇವತ್ತಿಗೆ ಈ ವಿಡಿಯೋನ ಇಲ್ಲೇ ಎಂಡಿಗೆ ಮಾಡ್ತಾ ಇದ್ದೀನಿ. ನಮಸ್ಕಾರ, ಬಾಯ್ ಬಾಯ್.